ಹೇಳಿ ಯಾರು?
ಸರ್, ಮೊದಲನೇದು ಸರ್, ಪದವಿ ಹೊಂದಿರುವ PST ಶಿಕ್ಷಕರನ್ನು ಜಿಪಿಟಿ ಶಿಕ್ಷಕರಾಗಿ 6 to 8 ಪದೋನ್ನತಿ ನೀಡುವ ಬಗ್ಗೆ.
ಆಗ್ತದ ಇಲ್ವೋ ಈಗ?
ಸರ್, ಇದ್ರ ಬಗ್ಗೆ ಸರ್, ಕಳೆದ ಸತಿ ಏನಾಯ್ತು, ಅದ್ರ ಆಧಾರದ ಮೇಲೆ ಒಂದು ಕಮಿಟಿ ಕಮಿಷನರ್ ಅಧ್ಯಕ್ಷತೆಯಲ್ಲಿ ಕ್ರಿಯೇಟ್ ಮಾಡಲಾಯ್ತು.
ಮಾಡಿ.
ಅದಾಗಿದ್ಮೇಲೆ ಅವರು ಲಾ ಡಿಪಾರ್ಟ್ಮೆಂಟ್, ಫೈನಾನ್ಸ್ ಮತ್ತೆ ಡಿಪಿಎಗೆ ಏನು ಬೇಡಿಕೆ ಇತ್ತು, ಬೇಡಿಕೆ ಆಧಾರದ ಮೇಲೆ ಏನ್ ಮಾಡ್ಬೋದು ಅಂತ ವಿಸ್ತೃತವಾಗಿ ಅವ್ರ ಒಪಿನಿಯನ್ ಕೇಳ್ಬಿಟ್ಟು ಪತ್ರಗಳೆಲ್ಲ ಬರ್ತಿದ್ರು. ಅವರಿಂದ ಮೂರು ಇಲಾಖೆಗಳಿಂದನೂ ಯಾವುದೇ ರಿಪ್ಲೈ ಬಂದಿರಲಿಲ್ಲ. ಸೊ ನಾವೇ PST association ಅವ್ರಿಗೆ ಕರೆದು ಮತ್ತೆ ಅವ್ರ ಜೊತೆ ಚರ್ಚೆ ಮಾಡಿ, ಕಮಿಷನರ್, ಆಮೇಲೆ ನಾನು, ಆಮೇಲೆ ಕಮಿಷನರೇಟ್ ಇತರೆ ಅಧಿಕಾರಿಗಳು, ಅವರಲ್ಲಿ ಬೇಸಿಕ್ಲಿ ಸರ್ ಎರಡು ವಿಸ್ತೃತವಾದ ಡಿಮಾಂಡ್ಸ್ ಏನಿತ್ತು ಅದನ್ನ ಅವರು ಉಲ್ಲೇಖ ಮಾಡಿದ್ರು. ಒಂದು, ಅವರಲ್ಲಿ ಯಾರು ಅವಾಗ at the time of entry into service ಯಾರಿಗೆ ಗ್ರಾಜುಯೇಷನ್ ಇತ್ತು, ಆ ಗ್ರಾಜುಯೇಷನ್ ಇದ್ದವ್ರಿಗೆ ಅವರು they wanted on parity consideration ಮಾಡಬೇಕು. ಜಿಪಿಟಿಗೆ ಸರಿ ಸಮಾನವಾಗಿ ಅವ್ರಿಗೆ ಅವಕಾಶ ಮಾಡಿ ಅಲ್ಲಿ ಅವ್ರಿಗೆ ಜಿಪಿಟಿ ಕಾಡರ್ ಆಗಿ ಕನ್ಸಿಡರ್ ಮಾಡೋದಕ್ಕೆ ಒಂದು ಬೇಡಿಕೆ ಇಟ್ರು. ಸೊ ಆ ಬೇಡಿಕೆ ಬಗ್ಗೆ ಸರ್, ನಾವು ಕನ್ಸರ್ವೇಟಿವ್ ಆಗಿ ನೋಡಿದ್ರೆ ಅಥವಾ ನಾವು ಏನಿದೆ template for C&R rules ನ ಪ್ರಕಾರ ನಾವು ನೋಡಿದ್ರೆ ಅದು ಸಾಮಾನ್ಯವಾಗಿ ಆಗ್ದಿರ ಇರುವಂತ ಸಂಗತಿ. ಆದ್ರೂ ಸಹ because ಇದು ಒಂದು ರೆಸಲ್ಯೂಷನ್ ಈ ಪ್ರಾಬ್ಲಮ್ಗೆ ರಿಸಾಲ್ವ್ ಆಗುತ್ತೆ ಅಂತ we have sent it to finance, we have sent it to law, ಆಮೇಲೆ ಡಿಪಿಎಗೂ ಕಳಿಸ್ಕೊಟ್ಟಿದ್ದೀವಿ, ಡಿಪಿಎಆರ್ಗೂ ಕಳಿಸ್ಕೊಟ್ಟಿದ್ದೀವಿ. ಡಿಪಿಆರ್ ಇಂದ opinion, sir, this cannot be done ಅಂತಾನೆ ಬಂದಿದೆ. ಲಾ ಡಿಪಾರ್ಟ್ಮೆಂಟ್ ಇಂದ ಸ್ವಲ್ಪ ವೇಗ ಆಗಿ ಬಂದಿದೆ. ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ನಾವೇನ್ ಕಡತ ಕಳಿಸಿದ್ದೀವಿ, ಅದು ಇನ್ನೂ ಬಂದಿಲ್ಲ.
ಫೈನಾನ್ಸ್ ಯಾಕೆ?
Any finance implication in this?
Implication ಇದ್ದೇ ಇರುತ್ತೆ ಅಲ್ಲ ಸರ್? ಒಂದ್ ಕಾರ್ಡರ್ ಇಂದ ಇನ್ನೊಂದು ಕಾರ್ಡರ್ಗೆ ಹೋಗ್ತಾರೆ. ಆಮೇಲೆ ಒಂದು ಇನ್ಕ್ರಿಮೆಂಟ್ ಅವ್ರು ಕೇಳ್ತಿದ್ರು. ಸೊ ಫೈನಾನ್ಷಿಯಲ್ ಇಂಪ್ಲಿಕೇಶನ್ ಇರೋದ್ರಿಂದ ಫೈನಾನ್ಸ್ಗೂ ಸಹ ಕಳಿಸ್ಕೊಟ್ರಿ. ಸೊ ಇವಾಗ ಸರ್, ನಮ್ಮಲ್ಲಿ ಫೈನಾನ್ಸ್ ಇಂದ ಬಂದ ಮೇಲೆ ಒಂದು ನಮ್ಗೆ ಡೆಫಿನೆಟಿವ್ ಆಗಿ ನಮ್ಗೆ ಗೊತ್ತಾಗುತ್ತೆ ಏನ್ ಮಾಡ್ಬೋದು ಅಂತ. ಒಂದ್ ವೇಳೆ ಈ ಮೂರು ಡಿಪಾರ್ಟ್ಮೆಂಟ್ ಏನ್ ಒಪಿನಿಯನ್ ಕೊಡುತ್ತೆ ಅದನ್ನ ಮೀರಿನೂ ಮಾಡ್ಬೇಕು ಅಂದ್ರೆ ವಿಷಯ ಸಚಿವ ಸಂಪುಟಕ್ಕೆ ಹೋಗ್ಬೇಕಾಗುತ್ತೆ. ಸಚಿವ ಸಂಪುಟದ ಹಂತದಲ್ಲಿ ನಾವು ಪಾಲಿಸಿ ಡಿಸಿಷನ್ ತಗೊಂಡು ಯಾವ ರೀತಿ ಇದರಲ್ಲಿ ಮಾಡಬೇಕು ಅಂತ.
As a consideration to whatever they made request, ನಮ್ಮ ಕಡೆಯಿಂದ ನಾವು ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಮೀಟಿಂಗ್ ಮಾಡಿದಾಗ we made a positive suggestion ಅವ್ರಿಗೆ. ನಮ್ಮ ಇವಾಗ qualifying service for promotions as HMಗೆ, because PST ಅವರು ಜಾಸ್ತಿ ನಂಬರ್ ಇದ್ದಾರೆ and they have been serving for much longer than the GPT cadre. So ಅವರ ಸರ್ವಿಸ್ ಅನ್ನ ಮತ್ತು ಅವರ ಸೀನಿಯಾರಿಟಿಯನ್ನ ಗಣನೆಗೆ ತಗೊಳ್ಬೇಕಂತ ದೃಷ್ಟಿಯಿಂದ we suggested for a longer qualifying service for promotion to HM, which will definitely benefit the PST teachers. ಅದು ಕೂಡ ಮಾಡಿದ್ವಿ. And whatever they requested for Increment ಅದು ಕೂಡ ನಾವು ನಮ್ಮ ಕಡೆಯಿಂದ ರೆಕಮೆಂಡ್ ಮಾಡಿ ಕಳಿಸಿದ್ದೀವಿ. So if it is considered, then it will be benefit to the PST teachers only, notwithstanding what the demand is that they should be treated on parity with GPT, which is a much broader issue which may not stand the scrutiny of law.
ನಿಮ್ದು ಪಾಸಿಟಿವ್ ಇದೆಯಾ?
ಸರ್, ಈಗ
ನಾವು ಪಾಸಿಟಿವ್ ಆಗಿ ಹಾಕಿ ಕಳಿಸಿದ್ದೀವಿ. ನಾವು DPR ಗೆ ಕಳಿಸಿರೋದು ಪಾಸಿಟಿವ್ ಆಗಿತ್ತು.
ಅಲ್ಲಿಂದ ಬೇಗ ತರಿಸಿ, ಕಳಿಸಿ.
ಇಲ್ಲ ಸರ್, ಏನಾಗಿದೆ?
ಬ್ರದರ್.
ಈಗ ಅಣ್ಣ ಮಾತಾಡ್ತೀರಾ?
ಮೇಡಮ್, ಸರ್, ಸಚಿವರೇ, ಈಗ ನಿಮ್ಗೆಲ್ಲ ಸಚಿವರು ತುಂಬಾ ಗೊತ್ತಿದೆ, ಮಾಡ್ಬೇಕು ಅಂತ ಸಚಿವರು ಹೇಳಿದ್ದಾರೆ.
ಮೇಡಮ್ ಅವರು.
ಆಮೇಲೆ ಸಿಎಂ ಅಧ್ಯಕ್ಷತೆಯಲ್ಲಿ ಸಚಿವರು ಮೀಟಿಂಗ್ ಮಾಡಿಸಿದ್ರು. ನೀವು ಲಾಸ್ಟಿಗೆ ಹೇಳಿ. ನಾನು ಹೇಳೋದೇನು ಅಂತಂದ್ರೆ, ಸಚಿವರೇ ಮುಖ್ಯಮಂತ್ರಿಗಳ ಮೀಟಿಂಗ್ ಮಾಡಿಸಿದ್ರು. ಮೀಟಿಂಗ್ ಮಾಡಿ ಇದನ್ನ ಸಾರ್ಟ್ ಔಟ್ ಮಾಡಬೇಕು, ಇದನ್ನ ಮಾಡಬೇಕು ಅಂತೇಳಿ ಸಿಎಂ ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ಆಗಿ ಆದ್ಮೇಲೆ ಇದೆಲ್ಲ ಕಮಿಟಿ ಆಗಿರೋದು ಮೇಡಮ್, ಆಗಿರೋದು. ದಯಮಾಡಿ ಅವರೆಲ್ಲರೂ ಏನ್ ಮಾಡ್ತಿದ್ದಾರೆ ಅಂದ್ರೆ, ಈ ಮುಂದಿನ 5ನೇ ತಾರೀಕು ನಾವು ಶಿಕ್ಷಕ ದಿನಾಚರಣೆ ಸ್ವಾತಂತ್ರ್ಯ ಉದ್ಯಾನದಲ್ಲಿ ಮಾಡ್ತೀವಿ ಅಂತ ಹೇಳಿ ತೀರ್ಮಾನ ತಗೊಂಡಿದ್ದಾರೆ ಅವರು, ಸಂಘದವರೆಲ್ಲರೂ ಕೂಡ. ಈ ತರದ್ದು ಆಗೋದ್ ಬೇಡ. ಯಾಕಂದ್ರೆ ನಾವು ಸಿಎಂ ಅನೌನ್ಸ್ ಮಾಡ್ರು ವರ್ಷದಲ್ಲಿ ಶಿಕ್ಷಕ ದಿನಾಚರಣೆ ದಿನ. ಸಚಿವರು ಇದ್ರು ಕೇಳಿಬೇಕಾರೆ. ನಮ್ಮ ಸಚಿವ ಪಾಪ ಇನಿಷಿಯೇಟ್ ತಗೊಂಡು ಒಂದು ಮೀಟಿಂಗ್ ಎಲ್ಲ ಮಾಡಿಸಿ ಮಾಡಿದ್ದಾರೆ. ದಯವಿಟ್ಟು ಅತ್ಯಂತ ಶೀಘ್ರವಾಗಿ ಮುತುವರ್ಜಿ ವಹಿಸಿ.